Vijayapura ಜಿಲ್ಲೆಯ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಾವಚಿತ್ರಗಳನ್ನು ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲಾ ಶಾಲೆಗಳಿಗೆ ಹಂಚುವ ಕಾರ್ಯಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಸಂತ ರಾಠೋಡ ಸಾಹೇಬರು ಚಾಲನೆ ನೀಡಿದರು. ಬಸವನ ಬಾಗೇವಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಕ್ರಿಯಾಶೀಲ ಶಿಕ್ಷಕರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವಿಜಯಪುರ ಘಟಕ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ ಜಗದೀಶ್ ಬೋಳಸೂರ ಇವರು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಾವಚಿತ್ರವನ್ನು ಕಾರ್ಯಾಲಯಕ್ಕೆ ನೀಡುವ ಮೂಲಕ ಭಕ್ತಿ ಸೇವೆಗೈದಿದ್ದಾರೆ. ಈ ಸಂದರ್ಭದಲ್ಲಿ ಬಸವನ ಬಾಗೇವಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಸಂತ ರಾಠೋಡ, ಬಿಇಒ ಉಮೇಶ್ ಕೌಲಗಿ, ಜಿಲ್ಲಾಧ್ಯಕ್ಷರು ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಎಂಕೆ ಪಾಟೀಲ, ಮುಖ್ಯ ಗುರುಗಳು ವಿಜಯಪುರ ಎಚ್ಪಿ ಬಾರಿಕಾಯಿ, ನಿರ್ದೇಶಕರು ಶಿಕ್ಷಕರ ಸೊಸೈಟಿ ಆರ್ಡಿ ಪವಾರ್, ಉಪಾಧ್ಯಕ್ಷರು ಶಿಕ್ಷಕರ ಸೊಸೈಟಿ ಉದಯ್ ಕುಮಾರ್ ಬಶೆಟ್ಟಿ, ಶಿಕ್ಷಣ ಸಂಯೋಜಕರು, ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳು ಹಾಜರಿದ್ದರು. ಸದಾಶಿವ ಮೇಲಿನ ಮನೆ, Jk News Kannada, Basavana Bagewadi.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಇವತ್ತಿನ ದಿವಸ ಪರಮ ಪೂಜ್ಯ ಮಹಾ ತತ್ವಜ್ಞಾನಿ, ಜ್ಞಾನಿ, ಶ್ರೇಷ್ಠ ದಾರ್ಶನಿಕರು, ನಮ್ಮ ಬಿಜಾಪುರದ ಕಂಡಂಥ ಅತ್ಯಂತ ಶ್ರೇಷ್ಠ ಸಂತರ ಭಾವಚಿತ್ರವನ್ನು ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರವನ್ನು ನಮ್ಮ ಕಚೇರಿಗೆ ಮತ್ತು ತಾಲೂಕಿನ ಎಲ್ಲ ಶಾಲೆಗಳಿಗೆ ಪೂರೈಸುತ್ತಿರುವಂತಹ ಪ್ರ ನಿಕಟಪೂರ್ವ ಪ್ರಧಾನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯು ಆತ್ಮೀಯ ಮಿತ್ರರಾದಂಥ ಜಗದೀಶ್ ಬೋಳ್ಸೂರು ಸರ್ ಅವರು ಇವತ್ತು ಬಂದು ನಮ್ಮ ಕಚೇರಿಗೆ ಈ ಭಾವಚಿತ್ರವನ್ನು ಕೊಟ್ಟಿದ್ದು, ಮುಂದಿನ ಪೀಳಿಗೆ ಸಿದ್ದೇಶ್ವರ ಸ್ವಾಮೀಜಿಯ ಆದರ್ಶಗಳು ಗೊತ್ತಾಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ತಿಳ್ಕೊ ಅವರ ತತ್ವ ಆಚಾರ ವಿಚಾರಗಳನ್ನು, ಅವರು ಮಾಡಿದ ಪ್ರವಚನಗಳನ್ನು ಅವರ ಬಗ್ಗೆ ನಮ್ಮ ಮಕ್ಕಳು ತಿಳ್ಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಪ್ರತಿಯೊಂದು ಶಾಲೆಗೆ ಸಹಿತ ಇವತ್ತು ಅವರು ಒಂದು ಫೋಟೋವನ್ನು ಕೊಟ್ಟು ಇಡೀ ಜಿಲ್ಲಾದಾದ್ಯಂತ, ಒಂದೇ ತಾಲೂಕಲ್ಲ, ಇಡೀ ನಮ್ಮ ಬಿಜಾಪುರ ಜಿಲ್ಲೆದಾದ್ಯಂತ ಫೋಟೋಗಳನ್ನು ಕೊಟ್ಟು ಅವರ ನೆನಪಿಸುವಂತಹ ಮತ್ತು ಅವರು ಕೊಟ್ಟಂಥ.
ನನ್ನ ಹೆಸರು ಜಗದೀಶ್ ಬೋಳ್ಸೂರ್, ನಿಕಟಪೂರ್ವ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ, ಈಗ ನಡೆದಾಡುವ ದೇವರು, ಸಂತರು, ಶರಣರು, ವಿಜಯಪುರ ಕಂಡಂಥ ಸರ್ವಶ್ರೇಷ್ಠರಲ್ಲಿ ಒಬ್ಬ ಜ್ಞಾನಿಯೂ ಆಗಿ ಒಂದು ಸಿದ್ದೇಶ್ವರ ಒಂದು ಮಲ್ಲಿಕಾರ್ಜುನ ಆಶ್ರಮದಲ್ಲಿ ಬಹಳ ವರ್ಷಗಳಿಂದ ಒಂದು ತಪಸ್ಸನ್ನು ಪಡೆದಿರ್ತಕ್ಕಂಥ, ತಮ್ಮ ಪ್ರವಚನದ ಮೂಲಕ ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಿಸ್ತಕ್ಕಂಥ ಪರಮ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಒಂದು ಭಾವಚಿತ್ರವನ್ನು ನಾವು ಇಡೀ ವಿಜಯಪುರ ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ಕೊಡುವುದರ ಮೂಲಕ ಅವರ ಆಚಾರ ವಿಚಾರಗಳು, ನಡೆದು ಬಂದ ದಾರಿ, ಅವರ ವಿಚಾರಗಳನ್ನು ಶಿಕ್ಷಕರೊಂದಿಗೆ ಮಕ್ಕಳಿಗೂ ಕೂಡ ಅದು ತಲುಪಲಿ ಅಂತಕ್ಕಂಥ ವಿಚಾರದೊಂದಿಗೆ ಅವರು ಜನವರಿ ಎರಡನೇ ತಾರೀಕಿಗೆ ನಮ್ಮನ್ನು ಅಗಲಿ ಲಿಂಗೈಕ್ಯರಾಗಿ ಒಂದು ವರ್ಷ ಗತಿಸ್ತಕ್ಕಂಥ ಕಾಲ ಬಂದಿದೆ. ಈ ನಿಟ್ಟಿನಲ್ಲಿ ಸುಮಾರು ಅವರ ಒಂದು ಅಂತ್ಯ ಸಂಸ್ಕಾರದಲ್ಲಿ ಇವತ್ತು ಒಂದು ಇಪ್ಪತ್ತೈದು ಲಕ್ಷ ಜನ ಕೂಡಿ ಅವರ ಒಂದು ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಅದೇ ಒಂದು ದೃಶ್ಯವನ್ನು ನಾವು ಎರಡನೇ ತಾರೀಕಿಗೆ ಮಲ್ಲಿಕಾರ್ಜುನ ಆಶ್ರಮದಲ್ಲಿ ಸಿದ್ದೇಶ್ವರಪ್ಪರ ಒಂದು ನುಡಿನಮನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆಯ, ಇಡೀ ರಾಜ್ಯದ ಜನತೆ ಎಲ್ಲರೂ ಪಾಲ್ಗೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಭಾವಚಿತ್ರವನ್ನು ನಮ್ಮ ಶಾಲೆಯಲ್ಲಿ ಇಟ್ಟು ಅವರ ಒಂದು ವಿಚಾರಗಳೊಂದಿಗೆ ಅವರ ಜ್ಞಾನದ ಧಾರೆಯನ್ನು ಮಕ್ಕಳಿಗೆ ಒಂದು ಧಾರೆಯನ್ನು ಎರೆಯುವುದರ ಮೂಲಕ ನಾವು ಅವರ ವಿಚಾರನ ಹಂಚ್ಕೊಳ್ಳಂತಕ್ಕಂಥ ಒಂದು ಮಹದಾಸೆಯಿಂದ ಇಡೀ ವಿಜಯಪುರ ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ಕೊಡ್ತಕ್ಕಂಥದ್ದು ನಾವು ಕೊಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ನಮ್ಮ ಎಲ್ಲ ಶಿಕ್ಷಣದ ಕಚೇರಿಗಳಲ್ಲೂ ಕೂಡ ಒಂದು ಅವರ ಅಪ್ಪ ಅವರ ಒಂದು ಭಾವಚಿತ್ರ ಇದ್ದರೆ ಅದು ನಮಗೆ ಗೌರವದ ಒಂದು ಸಂಕೇತ ತಿಳ್ಕೊಂಡು ಇವತ್ತು ಬಾಗೇವಾಡಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.